ತುಂಗಭದ್ರೆಯ ರೌದ್ರಾವತಾರಕ್ಕೆ ಕೊಚ್ಚಿ ಹೋಗಿರುವ ಜಲಾಶಯದ 19ನೇ ಕ್ರಸ್ಟ್ ಗೇಟ್ ಜಾಗದಲ್ಲಿ ಸ್ಟಾಪ್ ಲಾಗ್ ಗೇಟ್ ಹಾಕಿ ನೀರನ್ನ ಉಳಿಸುವ ಪ್ರಯತ್ನ ತಜ್ಞರಿಂದ ಆರಂಭವಾಗಿದೆ. 20 ಟನ್ ಭಾರದ ಒಂದು ಎಲಿಮೆಂಟ್ ಅಳವಡಿಕೆಗೆ ಸಿದ್ಧತೆ ನಡೆದಿದೆ. ಸ್ಟಾಪ್ ಲಾಗ್ ಗೇಟ್ನ 5 ಎಲಿಮೆಂಟ್ಗಳ ಪೈಕಿ ಜಿಂದಾಲ್ನಿಂದ ಒಂದು ಎಲಿಮೆಂಟ್ ಹೊತ್ತ ಲಾರಿ ಗುರುವಾರ ಮಧ್ಯಾಹ್ನ 12ರ ಒಳಗೆ ಜಲಾಶಯದ ಮೇಲೆ ಬಂದಿದೆ. 3 ದಿನಗಳಲ್ಲಿ ಅಳವಡಿಕೆ ಕಾರ್ಯ ನಡೆಯಲಿದೆ ಎಂದು ಟಿಬಿಬಿ ಅಧಿಕಾರಿಗಳು ತಿಳಿಸಿದ್ದಾರೆ. ಇನ್ನ 4 ಎಲಿಮೆಂಟ್ಗಳು ನಾರಾಯಣ, ಹಿಂದೂಸ್ತಾನ್ ಇಂಜಿನಿಯರ್ಸ್ಗಳಿಂದ ಬರಬೇಕಿದೆ. ಜಲಾಶಯದ ಆವರಣಕ್ಕೆ ಎಲಿಮೆಂಟ್ ಬರ್ತಿದ್ದಂತೆ ಡ್ಯಾಂ ಗೇಟ್ಗಳ ಎಕ್ಸ್ಪರ್ಟ್ ಕನ್ನಯ್ಯ ನಾಯ್ಡು ಮತ್ತು ತಂಡ ಸಂತಸಗೊಂಡಿತು. ಎಸ್ಡಿಆರ್ಪಿ 6 ಸಿಬ್ಬಂದಿ, ಹೊಸಪೇಟೆ ಅಗ್ನಿಶಾಮಕ ದಳದ 10 ಸಿಬ್ಬಂದಿ ಹಾಗೂ ಒಬಿಎಂ ಬೋಟ್ ಸೇರಿ ರಕ್ಷಣಾ ಕಾರ್ಯಕ್ಕೆ ಬೇಕಾಗಿರುವ ತಯಾರಿ ಕೂಡ ನಡೆದಿದೆ. ವಿಜಯನಗರ ಜಿಲ್ಲಾ ಉಸ್ತುವಾರಿ ಸಚಿವ ಜಮೀರ್ ಅಹಮದ್ ಖಾನ್ ಗುರುವಾರ ಸಂಜೆ ಜಲಾಶಯದ ಬಳಿ ಗೇಟ್ ಅಳವಡಿಕೆಯನ್ನ ವೀಕ್ಷಿಸಿದರು. ಇನ್ನ ಗೇಟ್ನ ಬಲಭಾಗದಲ್ಲಿ ಸಿಲುಕಿದ್ದ ಹಳೆ ಗೇಟ್ನ ಸರಳು ಕಾರ್ಯಾಚರಣೆಗೆ ಅಡ್ಡಿಯಾಗಿದೆ. ತಾಂತ್ರಿಕ ಸಿಬ್ಬಂದಿ ಕ್ರೇನ್ ಸಹಾಯದಿಂದ ಹರಿಯುವ ನೀರಿನಲ್ಲಿ ಜೀವ ಪಣಕ್ಕಿಟ್ಟು ಮೇಲೆತ್ತಿದ್ರು. ಜಿಂದಾಲಿಂದ ಬಂದ ಎಲಿಮೆಂಟ್ 64 ಅಡಿ ಉದ್ದ ಇದ್ದು ಕ್ರೇನ್ನಿಂದ ಮೇಲೆತ್ತಿದಾಗ ತಡೆಗೋಡೆಗೆ ಬಡಿಯುವ ಆತಂಕ ಎದುರಾಗಿದೆ. ಡ್ಯಾಂ ಹಳೆಯದಾಗಿದ್ದು ರಿಸ್ಕ್ ತೆಗೆದುಕೊಳ್ಳಲು ತಜ್ಞರು ಹಿಂದೇಟು ಹಾಕಿದ್ದಾರೆ. ಮಧ್ಯಾಹ್ನ 3 ಗಂಟೆಯಿಂದ ಸಂಜೆವರೆಗೆ ನಡೆದ ಕಾರ್ಯಾಚರಣೆ ಫಲ ನೀಡಲಿಲ್ಲ. ನೀರಿನಾಳದಲ್ಲಿ 100 ಟನ್ಗೂ ಅಧಿಕ ಒತ್ತಡವಿದೆ. ಇದರೊಂದಿಗೆ ಒಳಹರಿವು ಹೆಚ್ಚಳ, ಇನ್ನ ಮಳೆ ಛಾಯೆ ಕಾಮಗಾರಿಗೆ ತಡೆಯೊಡ್ಡುವ ಭೀತಿಯನ್ನ ಹೆಚ್ಚಿಸಿದೆ. ಶಾಶ್ವತ ಪರಿಹಾರಕ್ಕೆ ಕ್ರಸ್ಟ್ ಗೇಟ್ವರೆಗೆ ಅಂದ್ರೆ 68 ಟಿಎಂಸಿ ಅಡಿ ಖಾಲಿಯಾಗುವುದು ಅನಿವಾರ್ಯವಾಗಿದೆ. ಇನ್ನ ಗುರುವಾರ ಬೆಳಗ್ಗೆ ವೇಳೆಗೆ ಟಿಬಿ ಡ್ಯಾಂ ನೀರಿನ ಮಟ್ಟ 77.211 ಟಿಎಂಸಿ ಅಡಿಗೆ ಇಳಿಕೆಯಾಗಿದೆ. ಕಳೆದ 5 ದಿನಗಳಲ್ಲಿ ಜಲಾಶಯದಿಂದ ಅಂದಾಜು 0 ಟಿಎಂಸಿ ಅಡಿ ನೀರು ನದಿಗೆ ಹರಿದು ಹೋಗಿದೆ. ಡ್ಯಾಂ ಮಟ್ಟ 1625 ಅಡಿ ಕುಸಿದಿದೆ. ಒಳಹರಿವು 37,153 ಕ್ಯೂಸೆಕ್ಗೆ ಏರಿಕೆಯನ್ನ ಕಂಡಿದೆ. ಇನ್ನ ತುಂಗಭದ್ರಾ ಜಲಾಶಯದ 19ನೇ ಗೇಟ್ನಲ್ಲಿನ ಅವಘಡದ ಬಳಿಕ ಎಚ್ಚೆತ್ತ ಸರ್ಕಾರ ಇತರ ಎಲ್ಲ ಜಲಾಶಯಗಳಲ್ಲಿರುವ ಗೇಟ್ಗಳ ಭದ್ರತೆ ಬಗ್ಗೆ ಪರಿಶೀಲಿಸಲು ಉನ್ನತ ಮಟ್ಟದ ಸಮಿತಿಯನ್ನ ರಚಿಸಿದೆ. ಜಲಸಂಪನ್ಮೂಲ ಇಲಾಖೆಯ ಅಪರ ಮುಖ್ಯ ಕಾರ್ಯದರ್ಶಿಯಾಗಿ ಸೇವಾ ನಿವೃತ್ತರಾಗಿರುವ ರಾಕೇಶ್ ಸಿಂಗ್ ಅಧ್ಯಕ್ಷತೆಯಲ್ಲಿ ತಜ್ಞರ ಸಮಿತಿ ನೇಮಿಸಲು ಜಲಸಂಪನ್ಮೂಲ ಇಲಾಖೆ ನಿರ್ಧರಿಸಿದೆ. ತುಂಗಭದ್ರಾ ಜಲಾಶಯದಲ್ಲಿ ನಡೆದ ಘಟನೆ ಮುಖ್ಯ ಎಚ್ಚರಿಕೆ ಸಂಕೇತ ಎಂದು ಭಾವಿಸಬೇಕಾಗಿದೆ. ಇದೇ ರೀತಿ ರಾಜ್ಯದ ಎಲ್ಲ ಜಲಾಶಯಗಳ ಗೇಟ್ಗಳನ್ನು ಸೂಕ್ತ ತಾಂತ್ರಿಕ ನಿಪುಣರನ್ನೊಳಗೊಂಡ ಸಮಿತಿ ಪರಿಶೀಲನೆ ನಡೆಸಿ ಅಗತ್ಯ ದುರಸ್ತಿ ಮತ್ತು ಬದಲಾವಣೆ ಮಾಡುವಂತ ಕೆಲಸ ಕೂಡಲೇ ಕೈಗೊಳ್ಳಬೇಕಾಗಿದೆ ಎಂದು ಜಲಸಂಪನ್ಮೂಲ ಸಚಿವ ಡಿಕೆ ಶಿವಕುಮಾರ್ ಅಭಿಪ್ರಾಯಪಟ್ಟಿದ್ದು, ಸಮಿತಿ ಮೂಲಕ ವರದಿ ಪಡೆದುಕೊಂಡು ಮುಂದುವರೆಯಲು ಸೂಚನೆಯನ್ನ ನೀಡಿದ್ದಾರೆ.
ಎಂ ಸಾಹೇಬರು ಕೇಳಿದಂಗೆ ನಾಳೆ ಈವ್ನಿಂಗ್ ಎಲ್ಲ ನಾವು ಕ್ಲೋಸ್ ಮಾಡ್ಬೇಕಂತ ಅನ್ಕೊಂಡ್ವಿ ಮೂರು ಎಲಿಮೆಂಟು. ನೀವೆಲ್ಲ ದಯವಿಟ್ಟು ನಮ್ಗೆ ಕೋಆಪರೇಟ್ ಮಾಡಬೇಕು. ನಾಳೆ ಕಂಪ್ಲೀಟ್ ಮಾಡಿದ ಮೇಲೆ ನೀವು ಸೆಲೆಬ್ರೇಟ್ ಮಾಡ್ರಿ. ಎಲ್ಲರಿಗೂ ನರ್ವಸ್ ಇದೆ, ಬಟ್ ಎಲ್ಲರೂ ಭಗವಂತನ ಪ್ರಾರ್ಥಿಸ್ರಿ.